ಬಣ್ಣದ ಬದುಕಿನಲ್ಲಿ ಮಿಂಚ್ತಾ ಇರುವ ಪ್ರತಿಯೊಬ್ಬ ನಟ ನಟಿಯರ ಜೀವನದಲ್ಲಿ ಹಿಂದೆ ಊಹಿಸಲಾಗದ ಘಟನೆಗಳು ನಡೆದು ಹೋಗಿವೆ. ಆದರೆ ಅವುಗಳನ್ನೆಲ್ಲ ಮೆಟ್ಟಿ ನಿಂತು ಅವರು ಸಮಾಜದಲ್ಲಿ ತಮಗೊಂದು ದೊಡ್ಡ ಸ್ಥಾನ ಗಳಿಸಿಕೊಂಡು ಸೆಲೆಬ್ರಿಟಿಗಳಾಗಿ ಮಿಂಚ್ತಾ ಇದ್ದಾರೆ. ಕನ್ನಡದ ನಟ ಶರಣ್ ಅವರ ಲೈಫ್ ಸ್ಟೋರಿ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ. ಅವರ ಅಕ್ಕ, ಅಪ್ಪ, ಅಮ್ಮ ಹೀಗೆ ಎಲ್ಲರೂ ರಂಗಭೂಮಿ ಕಲಾವಿದ್ರೆ. ಅಮ್ಮಂದರೊಂದಿಗೆ ನಾಟಕ ಕಂಪನಿಯಲ್ಲಿ ಊರೂರು ಸುತ್ತಿದ ಸುಂದರ ಕಹಾನಿ ಇವರದು. ಹಲವು ಕಷ್ಟ ಕಾರ್ಪಾಡುಗಳನ್ನ ದಾಟಿ ಬಂದ ಶರಣ್ ಬೆಳ್ಳಿ ತೆರೆಗೂ ಪಾದಾರ್ಪಣೆ ಮಾಡಿದ್ರು. ಹಾಸ್ಯ ನಟನಾಗಿಯೇ ಅಭಿನಯಿಸಿ ಕನ್ನಡ ಪ್ರೇಕ್ಷಕರ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದುಕೊಂಡ್ರು. ಇದೀಗ ಶರಣ್ ಅವರ ಜೀವನದ ಮತ್ತೊಂದು ಸತ್ಯವನ್ನ ಅವರೇ ಈ ಹಿಂದೆ ಹೇಳ್ಕೊಂಡಿದ್ರು. ಜನಪ್ರಿಯ ನಾಯಕ ನಟ ಶರಣ್ ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಆದ್ರೆ ಈ ಮಟ್ಟಕ್ಕೆ ಬರಲು ತುಂಬಾ ಕಷ್ಟಪಟ್ಟಿದ್ದಾರೆ. ಆರಂಭದ ದಿನಗಳಲ್ಲಿ ಕಟುವಾದ ದಿನಗಳನ್ನ ಕಳೆದಿದ್ದಾರೆ. ಒಂದ್ ರೀತಿಲಿ ಹೇಳೋದಾದ್ರೆ ತೊಂಬತ್ತೊಂಬತ್ತು ಸಿನಿಮಾಗಳು ಆದ್ಮೇಲೆ ಶರಣ್ ಅವರಿಗೆ ಭಾಗ್ಯದ ಬಾಗಿಲು ತೆರೆದಿತ್ತು ಅಂತ ಹೇಳ್ಬೋದು. ಶರಣ್ ಸಿನಿಮಾ ಜರ್ನಿ ಅದ್ಭುತವಾಗಿಯೇ ಇದೆ, ಇನ್ನೊಬ್ಬರಿಗೆ ಸ್ಫೂರ್ತಿದಾಯಕವೂ ಆಗಿದೆ. ರಂಗಭೂಮಿಯಲ್ಲಿ ದುಡಿದು ಹಾಸ್ಯ ನಟನಾಗಿ ಜರ್ನಿ ಆರಂಭಿಸಿದ ಶರಣ್ ತಮ್ಮ ನೂರನೇ ರ್ಯಾಂಬೋ ಚಿತ್ರಕ್ಕೆ ಹೀರೋ ಆಗಿದ್ರು. ಜನ ಈ ಹಾಸ್ಯ ನಟನನ್ನ ನಾಯಕನನ್ನಾಗಿಯೇ ಬೆರೆಸಿದ್ರು. ಮೊದಲ ಚಿತ್ರಕ್ಕೆ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಹೀರೋ ಆಗಿಯೇ ಮುಂದುವರೆದ ಶರಣ್ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ನೋಡಿದ್ರು ಅದು ತಮ್ಮ ನೆನಪುಗಳನ್ನ ತಾಜಾಗೊಳಿಸೋಕೆ ಮಾತ್ರವೇ ಆಗಿದೆ. ಬೇಡಿಕೆ ಹೆಚ್ಚಿಸಿಕೊಂಡಿರೋ ಶರಣ್ ಸಿನಿಮಾಗಳು ಜನರಲ್ಲಿ ಈಗಲೂ ಹಾಸ್ಯದ ಹೊನಲನ್ನ ಹರಿಸ್ತವೆ, ಭಯ ಪಡಿಸೋ ಕೆಲಸವನ್ನು ಮಾಡ್ತವೆ. ಶರಣ್ ನಾಯಕ ನಟನಾದ ಮೇಲೆ ಮತ್ತೆ ಹಿಂತಿರುಗಿ ನೋಡ್ಲೇ ಇಲ್ಲ. ಹಾಗೆ ಬ್ಯಾಕ್ ಟು ಬ್ಯಾಕ್ ಹೀರೋ ಆಗಿ ಹಿಟ್ ಸಿನಿಮಾಗಳನ್ನ ನೀಡಿದ್ರು. ಅವರ ನಟನೆಯ ಅಧ್ಯಕ್ಷ ಸಿನಿಮಾ ಈಗಲೂ ಎಲ್ರಿಗೂ ನಗುವಿನ ಔತಣ ನೀಡುತ್ತೆ. ಹೀಗೆ ತಮ್ಮ ವಿಭಿನ್ನ ಮನರಂಜನೆಯ ಮೂಲಕ ಪ್ರೇಕ್ಷಕರ ಮನಸ್ಸಿನಲ್ಲಿ ತಮಗೊಂದು ಜಾಗ ಗಿಟ್ಟಿಸಿಕೊಂಡ್ರು. ಶರಣ್ ರಂಗಭೂಮಿಯಿಂದ ಬಂದವರು. ಇಡೀ ಫ್ಯಾಮಿಲಿ ರಂಗಭೂಮಿ ಹಿನ್ನೆಲೆಯಿಂದಲೇ ಬಂದಿದೆ. ಅಮ್ಮಂದಿರು ಮತ್ತು ಅಪ್ಪ ಹೀಗೆ ಎಲ್ಲರೂ ರಂಗಭೂಮಿಯಲ್ಲಿ ದುಡಿದವರೇ ಆಗಿದ್ದಾರೆ. ಇವರ ಒಂದು ಸ್ಫೂರ್ತಿಯಿಂದಲೇ ಶರಣ್ ಮೊದಲು ಒಂದು ನಾಟಕದಲ್ಲಿ ನಟಿಸಿದ್ರು. ಈ ಒಂದು ನಾಟಕದಲ್ಲಿ ಬಾಲವಟುವಾಗಿಯೇ ಅಭಿನಯಿಸಿದ್ರು. ಆಗ ನಟ ನಿರ್ದೇಶಕ ದ್ವಾರಕೀಶ್ ಈ ನಾಟಕ ನೋಡ್ತಾ ಇದ್ರು. ಬಾಲಕ ಶರಣ್ ನಟನೆ ಮೆಚ್ಚಿಕೊಂಡ್ರು. ಆಗಲೇ ಶರಣ್ಗೆ ಹತ್ತು ರೂಪಾಯಿ ಕೊಟ್ಟು ಭೇಷ್ ಎಂದ್ರು. ಅದುವೇ ಶರಣ್ ಅವರ ಮೊದಲ ಸಂಭಾವನೆ ಆಗಿದೆ. ಚೂಮಂತರ್ ಚಿತ್ರದ ಪ್ರೆಸ್ ಮೀಟ್ ಅಲ್ಲಿಯೇ ಈ ವಿಷಯವನ್ನ ಶರಣ್ ನೆನಪು ಮಾಡಿಕೊಂಡಿದ್ರು. ಅದಾದ್ಮೇಲೆ ತಮ್ಮ ಜೀವನದಲ್ಲಿ ವಿಷ್ಣುವರ್ಧನ್ ಕೂಡ ತುಂಬಾನೇ ಮಹತ್ವದ ವ್ಯಕ್ತಿ ಅಂತಲೂ ಹೇಳ್ಕೊಂಡಿದ್ರು. ಸಾಹಸ ಸಿಂಹ ವಿಷ್ಣುವರ್ಧನ್ ಕಾಲ್ ಮಾಡಿದ್ರು. ಆ ದಿನ ಕಾಲ್ ಮಾಡೋಕೆ ಒಂದು ಕಾರಣವೂ ಇತ್ತು. ಅದೆಲ್ಲೋ ಒಂದು ಕಾರ್ಯಕ್ರಮದಲ್ಲಿ ನಾನು ಹಾಡುವ ವಿಡಿಯೋ ನೋಡಿದ್ರು. ಅದಕ್ಕೇನೆ ಅದನ್ನ ಮೆಚ್ಕೊಂಡು ನನಗೆ ಕಾಲ್ ಮಾಡಿದ್ರು.
ಸಹೋದರಿ ಶ್ರುತಿ ಕಡೆಯಿಂದ ನನ್ನ ನಂಬರ್ ಪಡೆದುಕೊಂಡು ಫೋನ್ ಮಾಡಿದ್ರು. ತುಂಬಾನೇ ಖುಷಿ ಆಯಿತು. ನೀವು ತುಂಬಾನೇ ಚೆನ್ನಾಗಿ ಹಾಡ್ತೀರಾ, ಕೇಳಿ ಖುಷಿ ಆಯಿತು, ಹೀಗೆ ಆಡ್ತಾನೆ ಇರಿ ಅನ್ನೋ ಅರ್ಥದಲ್ಲೇ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಈ ರೀತಿ ನನ್ನ ಜೀವನದಲ್ಲಿ ಈ ಇಬ್ಬರು ತುಂಬಾನೇ ವಿಶೇಷ ವ್ಯಕ್ತಿಗಳಾಗಿಯೇ ಇದ್ದಾರೆ ಅಂತಲೇ ಹೇಳಿದ್ರು. ಹಾಸ್ಯ ನಾಯಕ ನಟ ಶರಣ್ ಅವರಿಗೆ ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ಶ್ರುತಿ ಒಬ್ಬರು, ಹಾಗೆ ಉಷಾ ಮತ್ತೊಬ್ಬರು. ಶ್ರುತಿ ಅವರು ಸಿನಿಮಾ ರಂಗದಲ್ಲಿಯೇ ಇದ್ದಾರೆ, ಉಷಾ ಸಿನಿಮಾ ರಂಗದಲ್ಲಿ ಇಲ್ಲ. ಆದ್ರೆ ಅವರ ಮಗಳು ಕೀರ್ತಿ ಕೃಷ್ಣ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಸಿಂಪಲ್ ಸುನಿ ಚಿತ್ರದಲ್ಲೂ ನಟಿಸ್ತಾ ಇದ್ದಾರೆ. ಶರಣ್ ಅವರಿಗೆ ಇಬ್ಬರು ಅಮ್ಮಂದಿರು ನೋಡಿ. ಇಬ್ಬರು ಅಮ್ಮಂದಿರ ತೋರೋ ಪ್ರೀತಿಗೆ ಸಾಟಿನೇ ಇಲ್ಲ. ಶರಣ್ ಸ್ನೇಹಿತರು ಈ ಅಮ್ಮಂದಿರ ಪ್ರೀತಿ ನಮ್ಗೆ ಇಲ್ವಲ್ಲ ಅಂತ ಬೇಸರ ಪಟ್ಟಿದ್ರು ನೋಡಿ. ಆ ಮಟ್ಟಿಗೆ ಈ ಅಮ್ಮಂದಿರು ಪ್ರೀತಿ ತೋರಿಸ್ತಾರೆ. ಯಾರೇ ಇದ್ರೂ ಸರಿಯೇ ಇವರ ಪ್ರೀತಿ ಕೊಂಚವೂ ಕಡಿಮೆ ಆಗೋದಿಲ್ಲ ಬಿಡಿ. ಶರಣ್ ಸಿನಿಮಾ ರಂಗಕ್ಕೆ ಬರೋ ಮೊದಲು ರಂಗಭೂಮಿಯಲ್ಲೇ ಇದ್ದವರು. ಅಲ್ಲಿ ಎಲ್ಲಾ ಕೆಲಸಗಳನ್ನ ಮಾಡ್ತಾ ಇದ್ರು, ನಾಟಕದ ಪ್ರಚಾರ ಕೂಡ ಮಾಡ್ತಾ ಇದ್ರು. ಎಲ್ಲವನ್ನೂ ಮಾಡ್ತಾ ಇದ್ದ ಶರಣ್ ಟ್ರಕ್ ಅಲ್ಲಿ ಕ್ಲೀನರ್ ಆಗಿಯೂ ಕೆಲಸ ಮಾಡಿದ್ದಾರೆ. ನಟ ತಮ್ಮ ಕಷ್ಟದ ದಿನಗಳನ್ನ ಮೆಲುಕು ಹಾಕಿದ್ದಲ್ಲದೆ ಅನೇಕರಿಗೆ ಸ್ಫೂರ್ತಿಯಾಗಿದ್ರು ಅಂದ್ರೆ ಅತಿಶಯೋಕ್ತಿಯಲ್ಲ. ಶರಣ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಬೈಕ್ ರೇಸ್ ಕೂಡ ಇದೆ. ಬೈಕ್ ಹತ್ತಿ ದೂರ ದೂರಕ್ಕೆ ಹೋಗೋದು ತುಂಬಾನೇ ಇಷ್ಟ ಆಗುತ್ತೆ. ತಾವು ಈ ಹಿಂದೆ ಚಿತ್ರೀಕರಿಸಿದ ಮತ್ತು ತಾವು ಓಡಾಡಿದ ಜಾಗಗಳಲ್ಲಿ ಸುತ್ತೋದು ಅಂದ್ರೆ ಪ್ರಾಣ ನೋಡಿ. ಹಾಗಾಗಿಯೇ ಆಯಾ ಪ್ಲೇಸ್ಗಳಿಗೆ ಮತ್ತೆ ಮತ್ತೆ ಹೋಗ್ತಾರೆ. ಅಲ್ಲಿಯ ವಿಶೇಷಗಳನ್ನ ತಿಳಿಸೋ ಕೆಲಸ ಮಾಡ್ತಾರೆ.